ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಒಂದು ಕ್ಲಾಸ್ನಲ್ಲಿ TET ಪರೀಕ್ಷೆಗೆ ಸಂಬಂಧಿಸಿದಂತೆ ಕನ್ನಡ ವಿಷಯದಲ್ಲಿ 5 ಅಂಕಗಳು ವ್ಯಾಕರಣಾಂಶಕ್ಕೆ ಸಂಬಂಧಿಸಿದ್ದು, ಆ ವ್ಯಾಕರಣಾಂಶದಲ್ಲಿ ಸಂಧಿಗಳನ್ನು, ಕನ್ನಡ ಸಂಧಿಗಳನ್ನು 100% ಕೇಳೇ ಕೇಳುತ್ತಾರೆ. ಆ ಕನ್ನಡ ಸಂಧಿಗಳನ್ನು ಕೇವಲ ಎರಡೇ ಎರಡು ನಿಮಿಷಗಳಲ್ಲಿ ಯಾವ ರೀತಿ ನೆನಪಿಸ್ಕೊಳ್ಬಹುದು ಅಥವಾ ಗುರುತಿಸಬಹುದು ಅನ್ನೋದನ್ನು ಹೇಳ್ತೀನಿ ಬನ್ನಿ. ಅದಕ್ಕೊಂದು ಟ್ರಿಕ್ಸ್ ಇದೆ. ಆ ಟ್ರಿಕ್ಸನ್ನು ನೆನಪಿಟ್ಕೊಂಡ್ರೆ ಕೇವಲ 2 ನಿಮಿಷ ಅಂತಲ್ಲ, ಒಂದೇ ನಿಮಿಷದಲ್ಲಿ ಸಂಧಿಯನ್ನು ಗುರುತಿಸ್ಬೋದು. ಅದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದು ಲೋಪಸಂಧಿ. ಇಲ್ಲಿ ಸಂಧಿಯ ಪದವೇ ಹೇಳುವಂತೆ ಲೋಪ ಅಂತಂದರೆ ಬಿಟ್ಟು ಹೋಗೋದು ಅಥವಾ ಮಾಯವಾಗೋದಕ್ಕೆ ನಾವು ಲೋಪಸಂಧಿ ಅಂತ ಕರೆಯುತ್ತೇವೆ. ಒಂದು ಪದವನ್ನು ಕೊಟ್ಟಿರ್ತಾರೆ, ಫಾರ್ ಎಕ್ಸಾಂಪಲ್ ಊರೂರು ಅಂತ ಕೊಟ್ಟಿರ್ತಾರೆ. ಈ ಊರೂರು ಪದವನ್ನು ಬಿಡಿಸೋದಿರುತ್ತೆ. ಊರು ಪ್ಲಸ್ ಊರು ಅಂತ ಬಿಡಿಸ್ಬೇಕು. ಊರು ಪ್ಲಸ್ ಊರು ಅಂತ ಬಿಡಿಸಿದಾಗ ಇಲ್ಲಿ ಇದನ್ನು ನಾವು ಪೂರ್ವ ಪದ ಅಂತ ಕರೆಯುತ್ತೇವೆ, ಇದನ್ನು ಉತ್ತರ ಪದ ಅಂತ ಕರೆಯುತ್ತೇವೆ. ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ರು ಒಳಗಿರ್ತಕ್ಕಂಥ ಒಂದು ಸ್ವರ ಅಂದರೆ ಅದು ಉ. ಉತ್ತರ ಪದದ ಮೊದಲ ಅಕ್ಷರದಲ್ಲಿರ್ತಕ್ಕಂಥ ಒಂದು ಅಕ್ಷರ ಅಂದರೆ ಅದು ಉ, ದೊಡ್ಡ ಉ. ಇಲ್ಲಿ ಊರೂರು ಅಂತ ಇದೆ. ಇಲ್ಲಿ ಈ ಊ ಒಳಗಿರ್ತಕ್ಕಂಥ ರು ಅಂದರೆ ದೀರ್ಘ ಸ್ವರ ಬಂದಿದೆ, ಊ ಅಂತ. ಸೊ ಇಲ್ಲಿ ಲೋಪ ಆಗಿದ್ದು ಯಾವುದು ಅಂತಂದರೆ ಊ ಲೋಪ ಆಗಿದೆ ನೋಡಿ. ಸೊ ಇದನ್ನು ನಾವು ಲೋಪಸಂಧಿ ಅಂತ ಕರೆಯುತ್ತೇವೆ. ಎರಡನೇದು ಬಲ್ಲೆನೆಂದು ಅಂತ ಇದೆ. ಇದನ್ನು ನಾವು ಯಾವ ರೀತಿ ಬಿಡಿಸ್ಬೇಕು ಅಂತಂದರೆ ಇಲ್ಲಿ ಮೂರಿದೆ ನೋಡಿ. ಇದನ್ನು ನಾವು ಈ ರೀತಿ ಮಾಡಿದಾಗ ಬಲ್ಲೆನು ಅಂತ ಬಿಡಿಸ್ಬೇಕು. ಬಲ್ಲೆನು ಪ್ಲಸ್ ಈ ಕಡೆ ಇದು ಮಾಡಿದಾಗ ಬಲ್ಲೆನು, ಈ ನೇ ಒಳಗೆ ಯಾವ ಒಂದು ಸ್ವರ ಇದೆ, ನೇ ಒಳಗೆ ಎ ಇದೆ, ಎಂದು ಅಂತ ಬರ್ಕೊಳ್ಬೇಕು. ಬಲ್ಲೆನು ಪ್ಲಸ್ ಎಂದು, ಬಲ್ಲೆನೆಂದು. ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ನೂ ಒಳಗೆ ಇರ್ತಕ್ಕಂಥ ಒಂದು ಸ್ವರ ಎಂದರೆ ಉ. ಇಲ್ಲಿ ಎಂದು ಉತ್ತರ ಪದದ ಮೊದಲ ಅಕ್ಷರದಲ್ಲಿರ್ತಕ್ಕಂಥ ಒಂದು ಸ್ವರ ಅಂದರೆ ಎ. ಇಲ್ಲಿ ಬಲ್ಲೆನೆಂದು ಒಳಗೆ ನೇ ಒಳಗೆ ಯಾವ ಒಂದು ಸ್ವರ ಬಂದಿದೆ ಅಂದರೆ ಎ. ಹಾಗಿರತಕ್ಕಂಥ ಯಾವಾಗಲೂ ಲೋಪಸಂಧಿಯಲ್ಲಿ ಪೂರ್ವ ಪದದ ಒಂದು ಕೊನೆಯ ಅಕ್ಷರ ಲೋಪವಾಗುವುದು. ಹಾಗಾಗಿ ಇದಕ್ಕೆ ಲೋಪಸಂಧಿ ಅಂತ ಕರೆಯುತ್ತೇವೆ. ಎರಡನೇ ಆಗಮ ಸಂಧಿ ಅಂತೂ ಬಹಳ ಸರಳವಾಗಿದ್ದು, ಇಲ್ಲಿ ಯ ವ ಅಂತ ನೆನ್ಪಿಟ್ಕೊಂಡ್ರೆ ಸಾಕು, ನಾವು ಬಿಡಿಸಲಾರ್ದೇನೆ ಇದು ಯಾವ ಸಂಧಿ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ತಲೆಯನ್ನು ಅಂತ ಇದೆ ನೋಡಿ. ಇಲ್ಲಿ ಯ ಬಂದರೆ ಇದು ಆಗಮ ಸಂಧಿ, ಯ ವ ಬಂದರೆ ಇದು ಆಗಮ ಸಂಧಿ ಅಂತ ಗುರುತಿಸ್ಬೋದು ಬಿಡಿಸಲಾರ್ದೇನೆ. ಇಲ್ಲೇ ನೋಡಿ, ತಲೆ ಪ್ಲಸ್ ಅನ್ನು ತಲೆಯನ್ನು, ಯ ಬಂದಿದೆ, ಆಗ ಯಕಾರಾಗಮ ಸಂಧಿ. ಮಠ ಪ್ಲಸ್ ಅನ್ನು ಮಠವನ್ನು, ಇದು ಆಗಮ ಸಂಧಿ. ಆಗಮ ಸಂಧಿಗೆ ಇರತಕ್ಕಂಥ ಒಂದು ಸಣ್ಣದಾದ ಒಂದು ಟ್ರಿಕ್ಸ್ ಏನಂದರೆ ಯ ಆ ಅಕ್ಷರದ ಆ ಪದದ ಮಧ್ಯದಲ್ಲಿ ಯ ಅಥವಾ ವ ಬಂದರೆ ಅದು ನಾವು ಆಗಮ ಸಂಧಿ ಅಂತ ನೆನಪಿನಲ್ಲಿಟ್ಕೊಳ್ಬೇಕು. ಇದು ಭಾಳ ಈಸಿಯಾಗಿರ್ತಕ್ಕಂಥ ಒಂದು ಟ್ರಿಕ್ಸ್. ಇದೇ ಟ್ರಿಕ್ಸನ್ನು ನಾನು TET ಎಕ್ಸಾಮ್ನ ಬರೆಯುವಂಥ ಒಂದು ಸಂದರ್ಭದಲ್ಲಿ ಬಳಸಿದ್ದು ಯೂಸ್ಫುಲ್ ಆಗಿದೆ, ನನಗೆ ಭಾಳ ಸಹಾಯ ಆಗಿದೆ. ನಿಮಗೂ ಕೂಡ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಿದ್ದು. ಮೂರನೇದು ಆದೇಶ ಸಂಧಿ. ಆದೇಶ ಸಂಧಿಯಲ್ಲಿ ಆ ಒಂದು ಪದದಲ್ಲಿ ಗ, ದ, ಬ, ಆ ಒಂದು ಪದದಲ್ಲಿ ಮಧ್ಯದ ಒಂದು ಪದದ ಮಧ್ಯದಲ್ಲಿ ಗ, ದ, ಬ, ವ ಬಂದರೆ ಅದು ಆದೇಶ ಸಂಧಿ ಅಂತ ಅಂದ್ಕೊಳ್ಬೇಕು. ಹೇಗೆ ಅಂತಂದರೆ ಇಲ್ಲಿದೆ ನೋಡಿ, ಈ ಒಂದು ಪದದ ಮಧ್ಯದಲ್ಲಿ ಗ ಅಂತಿದೆ, ಗ ಅಂತ ಇದೆ, ಇದು ಗ, ಇಲ್ಲಿ ದ ಅಂತಿದೆ ನೋಡಿ, the the ಒಳಗೆ ಇದು ದ, ಇಲ್ಲಿ ವ ಅಂತಿದೆ ನೋಡಿ, ಇಲ್ಲಿ ಬ ಅಂತ ಇದೆ ನೋಡಿ. ಈ ರೀತಿ ಗ, ದ, ಬ, ವ ಅಂತ ಬಂದರೆ ಇದನ್ನು ಆದೇಶ ಸಂಧಿ ಅಂತ ಕಣ್ಣು ಮುಚ್ಚಿ ಹೇಳ್ಬೋದು. ನಾವು ಅದಕ್ಕೆ ಈಸಿಯಾಗಿರ್ತಕ್ಕಂಥ ಟ್ರಿಕ್ಸ್ ಅಂದರೆ ಇದನ್ನು ನೆನ್ಪಿಟ್ಕೊಳ್ಬೇಕು. ಏನಂತ ಅಂದರೆ ಗ, ದ, ಬ, ವಗಳು ಬಂದರೆ ಇದು ಆದೇಶ ಸಂಧಿ ಅಂತ. ಇದನ್ನು ಬಿಡಿಸೋದು ಹೆಂಗಂದರೆ ಇಲ್ಲಿ ಕ ಬದಲಿ ಗ ಬಂದಿದ್ದಿರ್ತದೆ. ಮಳೆ ಪ್ಲಸ್ ಕಾಲ ಮಳೆಗಾಲ, ಇಲ್ಲಿ ಗಕಾರ ಬಂದಿದೆ. ಸೊ ಇದು ಗ, ದ, ವ, ಗ, ದ, ವ, ಬಗಳು ಬಂದರೆ ಇದು ಆದೇಶ ಸಂಧಿ ಅಂತ ಹೇಳ್ಬೋದು. ಇದನ್ನು ಬಿಡಿಸೋದು ಹೆಂಗಂದರೆ ಮಳೆಗಾಲ, ಮಳೆ ಪ್ಲಸ್ ಕಾಲ ಮಳೆಗಾಲ, ಹೂ ಪ್ಲಸ್ ತೋಟ ಹೂದೋಟ, ಕೆನೆ ಪ್ಲಸ್ ಪಾಲ್ ಕೆನೆಬಾಲ್, ಬೆನ್ ಪ್ಲಸ್ ಪತ್ತು ಬೆಂಬತ್ತು. ಈ ರೀತಿ ಇದು ಆದೇಶ ಸಂಧಿಗಿರ್ತಕ್ಕಂಥ ಒಂದು ಸಣ್ಣ ಟ್ರಿಕ್ಸ್. ಏನಂತಂದರೆ ಗ ಆ ಒಂದು ಪದದ ಮಧ್ಯದಲ್ಲಿ ಗ, ದ, ಬ, ವಗಳು ಬಂದರೆ ನಾವು ಈಸಿಯಾಗಿ ಸರಳವಾಗಿ ಆದೇಶ ಸಂಧಿ ಅಂತ ಹೇಳಬಹುದು. ಈಗ ಕನ್ನಡದಲ್ಲಿರ್ತಕ್ಕಂಥ ಇನ್ನೂ ಒಂದು ಸಂಧಿ ಸವರ್ಣ ದೀರ್ಘ ಸಂಧಿ. ಈ ಒಂದು ಪದದಲ್ಲೇ ಹೇಳುತ್ತೆ ಇದೆ ಏನಂತ, ದೀರ್ಘ ಅಂತ. ಇಲ್ಲಿ ಏನಂತ ಇದೆ, ದೀರ್ಘ. ದೀರ್ಘ ಅಂದರೆ ದೀರ್ಘ ಸ್ವರಗಳು. ದೀರ್ಘ ಸ್ವರಗಳಾದಂತಹ ಆ, ಇ, ಉ ಇವುಗಳು ಬಂದರೆ ಇದು ಸವರ್ಣ ದೀರ್ಘ ಸಂಧಿ ಅಂತ ನಾವು ಗುರುತಿಸ್ಬೋದು. ಈ ಒಂದು ಪದದಲ್ಲಿ ಮಹಾತ್ಮ ಅಂತ ಇದೆ. ಮಹಾತ್ಮ ಅನ್ನೋದು ಹಾ, ಹಾ ಒಳಗೇನಿದೆ ಆ ಇದೆ. ಈ ರೀತಿ ಹಾ ಅಂತ ಬಂದರೆ ಇದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ಬೋದು. ಇದನ್ನು ಹೆಂಗೆ ಬಿಡಿಸ್ತೀವಿ? ಮಹಾ ಪ್ಲಸ್ ಆತ್ಮ ಮಹಾತ್ಮ, ಈ ರೀತಿ. ಇನ್ನೂ ಒಂದಿದೆ ನೋಡಿ, ಗಿರೀಶ, ಗಿರಿ ಪ್ಲಸ್ ಈಶ ಗಿರೀಶ. ಇಲ್ಲಿ ಈ ಅಂತ ಬಂದಿದೆ. ಇಲ್ಲಿ ದೀರ್ಘ ಸ್ವರ ಬಂದಿದ್ದು ಈ ಅಂತ ಬಂದರೆ ಇದನ್ನು ನಾವು ಏನಂತ ಕರಿತೀವಿ? ಸವರ್ಣ ದೀರ್ಘ. ದೀರ್ಘ ಸ್ವರಗಳಾದಂತಹ ಆ, ಇ, ಉ ಇವು ಮೂರು ಸ್ವರಗಳು ಬಂದರೆ ನಾವು ಇದನ್ನು ದೀರ್ಘ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಮೂರನೇದು ಗುರುಪದೇಶ, ಗುರು ಪ್ಲಸ್ ಉಪದೇಶ ಗುರುಪದೇಶ ಅಂತ ಇದೆ. ಇಲ್ಲಿ ಇಲ್ಲಿ ಗುರು ಪ್ಲಸ್ ಉಪದೇಶ ಗುರು ಉಪದೇಶ. ಇಲ್ಲಿ ದೀರ್ಘ ಸ್ವರ ಇದೆ ನೋಡಿ, ಇಲ್ಲಿ ಉ, ಇಲ್ಲಿ ಈ, ಇಲ್ಲಿ ಆ, ಈ ರೀತಿ ಬಂದರೆ ನಾವು ಇದನ್ನು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ನೀವು ಯಾವುದಾದ್ರೂ ಒಂದು ಪದವನ್ನು ತಗೊಂಡು ಇಲ್ಲಿ ನೆಕ್ಸ್ಟ್ ಗುಣಸಂಧಿ. ಗುಣಸಂಧಿ ಕೂಡ ಇದೇ ಒಂದು ಸಣ್ಣ ಟ್ರಿಕ್ಸ್ ಇದೆ. ನಾವು ದೀರ್ಘ ಸ್ವರಗಳನ್ನು ನೆನ್ಪಿಟ್ಕೊಳ್ಬೇಕು. ಇಲ್ಲಿ ಎ ಎ ಓ ಅರ್ ಬಂದರೆ ಅದನ್ನು ನಾವೇನಂತ ಕರಿತೀವಿ? ಗುಣಸಂಧಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಸುರ ಇಲ್ಲಿದೆ ನೋಡಿ, ಎ ಒಂದು ದೀರ್ಘಾಕ್ಷರ ಇದೆ ನೋಡಿ, ಇದು ಈ ರೀತಿ ಬಂದರೆ ಎ ಓ ಅರ್ ಅಂತ ಬಂದರೆ ಇದನ್ನು ನಾವು ಗುಣಸಂಧಿ ಅಂತ ಕರಿಬೋದು. ಎ ಓ ಅರ್ ಇದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಎ ಓ ಅರ್ ಬಂದರೆ ಗುಣಸಂಧಿ ಅಂತ. ಯಾವ ರೀತಿ ಇಲ್ಲಿ ರೇ ಒಳಗೆ ಏನಿದೆ ನೋಡಿ, ಸುರೇಂದ್ರ. ಇಲ್ಲಿ ದೀರ್ಘ ಅಕ್ಷರ ಇದೆ, ಇದು ದೀರ್ಘಾಕ್ಷರ ಬಂದರೆ ಇದನ್ನು ನಾವು ಸುರೇಂದ್ರ, ಇದನ್ನು ನಾವು ಗುಣಸಂಧಿ ಅಂತ ಕರಿಬೋದು. ಸೂರ್ಯ ಪ್ಲಸ್ ಇಂದ್ರ ಸುರೇಂದ್ರ, ಚಂದ್ರ ಪ್ಲಸ್ ಉದಯ ಚಂದ್ರೋದಯ, ಸೂರ್ಯೋದಯ ಈ ರೀತಿ. ಮಹಾ ಪ್ಲಸ್ ಋಷಿ ಮಹರ್ಷಿ. ಅರ್ ಎ ಓ ಅರ್ ಬಂದರೆ ಇದು ನಾವು ಇದನ್ನು ಗುಣಸಂಧಿ ಅಂತ ಕರಿತೀವಿ. ಇದು ಸಣ್ಣದಾದ ಒಂದು ಸಿಂಪಲ್ ಟ್ರಿಕ್ಸ್. ಈ ಟ್ರಿಕ್ಸನ್ನು ನೀವು ಕೇವಲ ಈವನ್ 2 ನಿಮಿಷ ಕೂಡ ಹತ್ತುವುದಿಲ್ಲ. ನೀವು ಈ ಸ್ವರಗಳನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ವೃದ್ಧಿ ಸಂಧಿ ಅಂತೂ ಪೂರ್ತಿ ಸರಳವಾಗಿದ್ದು, ವೃದ್ಧಿ ಅಂದರೆ ಇಳಿಯುವುದು. ಎ ಎ ಐ ಅಂತ ಇಳಿತೀವಿ, ಓ ಓ ಔ ಅಂತೀವಿ. ಸೊ ಇಲ್ಲಿ ಐ ಮತ್ತು ಔ ಇವು ಇಳಿಯುವಂಥದ್ದು. ಇಲ್ಲಿ ಇದೆ ನೋಡಿ, ಕೈ ಥರ ಹಿಂಗೆ ಐ ಮತ್ತು ಔ ಥರ ಬಂದರೆ ಇದು ವೃದ್ಧಿ ಸಂಧಿ ಅಂತ ಇಟ್ಕೊಳ್ಬೋದು ನೆನಪಿನಲ್ಲಿ. ಭಾಳ ಅಂದರೆ ಬಹಳ ಸರಳವಾಗಿರ್ತಕ್ಕಂಥ ಒಂದು ಸಂಧಿ ಇದು. ಏಕ ಪ್ಲಸ್ ಏಕೈಕ ಈ ರೀತಿ ಕೈ ಥರ ಐ ಬಂದರೆ ಇದು ನಾನು ವೃದ್ಧಿ ಸಂಧಿ ಅಂತ ಬಿಡಿಸಲಾರ್ದೇನೆ ಹೇಳಬಹುದು, ವೃದ್ಧಿ ಸಂಧಿನೇ ಅಂತ. ಇಲ್ಲಿ ಅವು ಬಂದರೆ ನಾವು ಕೌ ಗೌ ಈ ರೀತಿ ಏನಾದರೂ ಬಂದರೆ ಇದನ್ನು ನಾವು ವನೌಷಧ, ವನ ಪ್ಲಸ್ ಔಷಧ ವನೌಷಧ, ಬಿಡಿಸಲಾರ್ದೇ ಹೇಳ್ಬೋದು ಇದು ಯಾವ ಸಂಧಿ, ವೃದ್ಧಿ ಸಂಧಿ ಅಂತ. ಇದಕ್ಕಿಂತ ಸರಳವಾದ ಒಂದು ಟ್ರಿಕ್ಸ್ ಇರಲಿಕ್ಕಿಲ್ಲ ಅಂತ ನನಗನ್ಸುತ್ತೆ. ನಾನು ಕೂಡ ಇದೇ ಒಂದು ಟ್ರಿಕ್ಸನ್ನು ನನ್ನ TET ಎಕ್ಸಾಮ್ನಲ್ಲಿ ಬಿಡಿಸುವಾಗ ಬಳಸಿದ್ದು ಬಹಳ ಬಹಳ ಸುಲಭವಾಗಿ ಆಗಿದೆ, ಸರಳ ಕೂಡ ಆಗಿದೆ ನನಗೆ. ಅತಿ ಕಡಿಮೆ ಸಮಯದಲ್ಲಿ ಈ ಒಂದು ಟ್ರಿಕ್ಸನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೋದು. ಇದು ಎಣಸಂಧಿ ಅಂತೂ ಪೂರ್ತಿ ಅಂದರೆ ಪೂರ್ತಿ ಸರಳವಾಗಿದ್ದು ನೀರು ಕುಡಿದ ಹಾಗೆ. ಇಲ್ಲಿಗೆ ಒತ್ತಕ್ಷರ ಯ ವ ಈ ರೀತಿ ರ ಅಂತ ಬಂದರೆ ನಾವು ಎಣಸಂಧಿ ಅಂತ ಇಟ್ಕೊಳ್ಬೋದು. ಈಗ ಒಂದು ಪ್ರಶ್ನೆ ಬರೋದು ತಲೆಯಲ್ಲಿ ಏನಂತಂದರೆ, ನಾವು ಆಗಮ ಸಂಧಿಯಲ್ಲೂ ಕೂಡ ಯ ವ ರ ಯ ವ ಅಂತ ಹೇಳಿವಿ, ಇಲ್ಲೂ ಕೂಡ ಯ ವ ಬರುತ್ತೆ ಅಂತ ನಿಮ್ಮ ಪ್ರಶ್ನೆ ಆಗಿರಬಹುದು. ಅಲ್ಲಿ ಯ ವ ಅನ್ನೋದು ಪದದ ಒಂದು ಅಕ್ಷರದ ರೂಪದಲ್ಲಿ ಬಂದರೆ ಇಲ್ಲಿ ಒತ್ತಕ್ಷರದ ರೂಪದಲ್ಲಿ ಬರುತ್ತೆ. ಯ ವ ರ ಅರ್ ರ ಅಂತಂದು ಯ ವ ರ. ಈ ನೋಡ್ರಿ, ಇಲ್ಲಿ ಇತಿ ಫಾರ್ ಎಕ್ಸಾಂಪಲ್ ಇತ್ಯಾದಿ ಅಂತ ಇದೆ. ಇತಿ ಪ್ಲಸ್ ಆದಿ ಇತ್ಯಾದಿ. ಇವು ಇಲ್ಲಿ ಬಿಡಿಸುವ ಒಂದು ಸಮಯದಲ್ಲಿ ಒಂದು ಒತ್ತಕ್ಷರ ಬರುವುದಿಲ್ಲ, ಕೊನೆಗೆ ಬರುತ್ತದೆ ಯ ಒತ್ತಕ್ಷರ. ಇದಕ್ಕೆ ನಾವು ಎಣಸಂಧಿ ಅಂತ ಕರೆಯುತ್ತೇವೆ. ಇನ್ನೊಂದು ನೋಡಿ, ಮನ್ವಂತರ, ಮನು ಪ್ಲಸ್ ಅಂತರ ಮನ್ವಂತರ. ಬಿಡಿಸುವ ಸಮಯದಲ್ಲಿ ಇದು ವ ಒತ್ತಕ್ಷರ ಬರುವುದಿಲ್ಲ, ಕೊನೆಗೆ ಬರುತ್ತೆ. ಮನ್ವಂತರ, ಮನ್ವ, ಇಲ್ಲಿ ವ ಒತ್ತಕ್ಷರ ಬಂದಿದೆ ನೋಡಿ. ಸೊ ಇದನ್ನು ನಾವು ಎಣಸಂಧಿ ಅಂತ ಕರೆಯುತ್ತೇವೆ. ಪಿತ್ರಾರ್ಜಿತ, ಪಿತೃ ಪ್ಲಸ್ ಆರ್ಜಿತ ಪಿತ್ರಾರ್ಜಿತ, ಇಲ್ಲಿ ರ ಒತ್ತಕ್ಷರ ಬಂದಿದೆ ನೋಡಿ, ಈ ಬಿಡಿಸುವ ಸಮಯದಲ್ಲಿ ಬಂದಿಲ್ಲ. ಈ ಒಂದು ಟ್ರಿಕ್ಸನ್ನು ನೀವು ನೆನಪಿಸ್ಕೊಂಡಿದ್ದೇ ಆದಲ್ಲಿ, ಇಲ್ಲಿ ಆಲ್ರೆಡಿ ಹೆಸರೇ ಹೇಳುವಂತೆ ಯ ಯ ಅಂತಂದರೆ ಎಣಸಂಧಿ, ಯ ವ ರ ಯವರ ಅಂತ ನೆನಪಿನಲ್ಲಿ ಇಟ್ಕೊಂಡ್ರೆ ಯವರ ಅಂತಂದರೆ ಎಣಸಂಧಿ ನೆನಪಿನಲ್ಲಿ ಬರುತ್ತೆ. ಅದೇ ರೀತಿ ವೃದ್ಧಿ ಸಂಧಿ ಐ ಔ ಬಂದರೆ ಇಳಿಯೋದು, I A A I O O ಔ, ಐ ಔ ಬಂದರೆ ಇದು ವೃದ್ಧಿ ಸಂಧಿ ಅಂತ ನೆನಪಿನಲ್ಲಿ ಇಟ್ಕೊಳ್ಬೇಕು. ಅದೇ ರೀತಿ ಗುಣಸಂಧಿಗೆ ಎ ಓ ಅರ್, ಎ ಅಂತಂತಂದ್ರೆ ಇಲ್ಲಿ ಏನು ದೀರ್ಘ ಸ್ವರ ದೀರ್ಘ ಅಕ್ಷರ ಬಂದಿದೆ, ಇದನ್ನು ನೆನಪಿನಲ್ಲಿ ಇಟ್ಟುಕೊಂಡ್ರೆ ಸಾಕು, ಇದು ಗುಣಸಂಧಿ ಅಂತ ನಾವು ಹೇಳ್ಬೋದು ಈಸಿಯಾಗಿ ಸರಳವಾಗಿ. ಮ್ಯಾಲೆ ಗಂಟಿದ್ದು ಈ ರೀತಿ ದೀರ್ಘಾಕ್ಷರ ಬಂದಿದ್ದು, ಇದನ್ನು ನಾವು ಏನಂತ ಕರೆಯುತ್ತೀವಿ ಅಂತಂದರೆ ಗುಣಸಂಧಿ. ಅರ್ ಒಂದು ಬಂದರೆ, ಎ ಓ ಅರ್ ಬಂದರೆ ಇದನ್ನು ನಾವು ಗುಣಸಂಧಿ ಅಂತ ಕರೆಯುತ್ತೇವೆ. ಅದೇ ರೀತಿ ದೀರ್ಘ ಸ್ವರ ಅಂತಂತಂದರೆ ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಆ ಇ ಉ ಬಂದರೆ ಇದು ಸವರ್ಣ ದೀರ್ಘ ಸಂಧಿ ಅಂತ. ಅದೇ ರೀತಿ ಆದೇಶ ಸಂಧಿಗೆ ಗ ದ ಬ ವಗಳು ಬಂದರೆ ಆ ಅಕ್ಷರದ ಮಧ್ಯದಲ್ಲಿ ನಾವು ಈ ಅಕ್ಷರಗಳನ್ನು ಏನು ಹೇಳ್ತೀವಿ, ಈ ಅಕ್ಷರದ ಪದಗಳ ಮಧ್ಯದಲ್ಲಿ ಬಂದರೆ ಮಧ್ಯಗಳಲ್ಲಿ ಬರ್ತಕ್ಕಂಥ ಅಕ್ಷರಗಳನ್ನು ಗುರುತಿಸಬೇಕು. ಆ ಅಕ್ಷರ ಯಾವುದು ಅಂತ ಗುರುತಿಸಿದ್ರೆ ಮಾತ್ರ ಇದು ಯಾವ ಸಂಧಿ ಅಂತ ಹೇಳಬಹುದು. ಗ ದ ಬ ವಗಳು ಬಂದರೆ ಇದು ಆದೇಶ ಸಂಧಿ. ಯ ವ ಆಗಮ ಸಂಧಿ ಮತ್ತು ಎಣಸಂಧಿ ವ್ಯತ್ಯಾಸ ಅಂದರೆ ಎಣಸಂಧಿ ಪದದ ಮಧ್ಯದಲ್ಲಿ ಬರುತ್ತೆ, ಯ ಅಕ್ಷರವಾಗಿ ಬರುತ್ತೆ ಆಗಮ ಸಂಧಿ ಒಳಗೆ. ಎಣಸಂಧಿ ಒಳಗೆ ಯ ಒತ್ತಕ್ಷರವಾಗಿ ಬರುತ್ತೆ. ಇವೆರಡನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇದು ಇನ್ನು ಲೋಪಸಂಧಿ ನಾವು ಏನಿಲ್ಲ ಅಂದರೆ ಇವು ಗುರುತಿಸ್ತೀವಿ ಅಂತಂದರೆ ಅದು ಉಳಿದಿದ್ದು ಲೋಪಸಂಧಿ ಒಂದೇ ಅಂತ ಬಹಳ ಸರಳವಾಗಿ ಹೇಳಬಹುದು. ಈ ಒಂದು ಟ್ರಿಕ್ಸ್ ನಿಮಗೆ ಯೂಸ್ಫುಲ್ ಆಗಿ ಅನಿಸಿದರೆ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.